ಹ್ಞೂ ಹ್ಞೂ
ಎಲ್ಲ ಲೀಜನ್ ಹೊಲ ನಂದು ಇರೋದು ಒಂದು ಎಕರೆ ಐತಿ ನನಗೆ, ಜಾಸ್ತಿ ಇಲ್ಲ ನನಗೆ.
ಹಾಂ
ಸತತ ಮಳೆಯಿಂದಾಗಿ ಹತ್ತಿ ಕಾಯಿಗಳು ಕೆಂಪಾಗಿ ಅನ್ನದಾತರು ಕಂಗಾಲು.
ರೀ.
ಎಕರೆ ಎಂಟು ಎಕರೆ ಹತ್ತಿ ಇಟ್ಟಿವಿ ರೀ.
ಹ್ಞೂ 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 ತಪ್ಪಲ ಎಲ್ಲ ಉದುರೋದು.
ಎಲ್ಲ ತಪ್ಪಲ ಉದುರಿ ಬಿಡೋದು, ಏನಿಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ
ಚಿಗುರು ಬಂದರೆ ಎಣ್ಣೆ ಹೊಡಿಬೇಕು ರೀ.
ಈ ವರ್ಷ ಹತ್ತಿ ಬೆಳೆದ ರೈತರಿಗೆ ಬಿಟ್ಟು ಬಿಡದೆ ಕಾಡುತ್ತಿರುವ ಮಳೆರಾಯ ಬೆನ್ನಿಗೆ ಬಿದ್ದು ಸಂಕಷ್ಟಕ್ಕೆ ದೂಡಿದ್ದಾನೆ. ರೈತರ ಬಾಳು ಬೆಳಗಿಸಬೇಕಾಗಿದ್ದ ಹತ್ತಿ ಬೆಳೆಯು ಸತತ ಮಳೆಯಿಂದಾಗಿ ಹತ್ತಿ ಕಾಯಿಗಳು ಕೆಂಪಾಗಿ ಅನ್ನದಾತರು ಕಂಗಾಲಾಗುವಂತೆ ಮಾಡಿದೆ. ಮಾನ್ವಿ ತಾಲೂಕಿನಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಜಮೀನಿನಲ್ಲಿ ನೀರು ನಿಂತು ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಳೆಯಿಂದಾಗಿ ಹತ್ತಿ ಬೆಳೆಯೆಲ್ಲ ಕೆಂಪು ಬಣ್ಣಕ್ಕೆ ತಿರುಗಿ ಕೊಳೆತು ಹೋಗುತ್ತಿದೆ ಎಂದು ರೈತರು ಅಳಲು ತೋಡಿಕೊಂಡಿದ್ದಾರೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ರೈತರು ಆರ್ಥಿಕ ಸಂಕಷ್ಟ ಎದುರಿಸುತ್ತಿದ್ದಾರೆ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಕೃಷಿ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರಿದೆ. ಗಿಡದಲ್ಲಿ ಅರಳಿದ ಅರಳುವ ಹಂತದ ಹತ್ತಿ ಗಿಡದಲ್ಲಿ ಕೊಳೆತಿದೆ. ಗಿಡಕ್ಕೆ ಐವತ್ತಕ್ಕೂ ಹೆಚ್ಚು ಕಾಯಿಗಳಿದ್ದು ಮಳೆಗೆ ಎಲ್ಲವೂ ಹಾಳಾಗಿದೆ.
ಉದುರ್ತಾವೇನು? ಅದೊಂದು ರೋಗ ಇರ್ತದಪ್ಪ.
ಫುಲ್ಲು ವೈರಲ್ ಮಾಡ್ರಿ.
ಕೆತ್ತೆ ಕ್ವಿಂಟಲ್ವಾ ನಿಕಾಲ್ನೆ ಬಂದಿಲ್ಲ.
ಬಂದಿಲ್ರಿ. ನಮ್ದು ಗಂಟೆಗೆ ಒಂದು ಸಾವಿರ ಕೊಟ್ಟಾರ್ರಿ.
ಹ್ಞೂ ಹ್ಞೂ
ಐದು ಗಂಟೆಗೆ ಕೊಡ್ತೀವಿ. ನಮ್ಮ ಹೆಸರು ಬುರಾಂಪುರ್ ಭಾಷೆ ಅಂತ ಹೇಳ್ರಿ.
ಇದೇನು ಬುಡ್ಡೆ ಎಲ್ಲ ಚೆನ್ನಾಗವ, ತಪ್ಪಲ ಎಲ್ಲ ಉದುರೋದಲ್ಲ.
ಮಳೆ ಜಾಸ್ತಿ ಆಗಿ ಹಿಂಗೆ ಆಗದ್ರಿ.
ಹಾಂ,
ಮಳೆ ಕಡಿಮೆ ಇದ್ರೇನೆ ಹತ್ತಿ ಬೇಸ್ ಬರೋದ್ರಿ.
ಇದಕ್ಕೇನು ಮತ್ತೆ ಈಗ ಏನು ಗೊಬ್ಬರ ಇಡಬೇಕಾ?
ಈಗ ಎಣ್ಣೆ ಹೊಡಿಬೇಕ್ರಿ.
ಹಾಂ
ಹಚ್ಚಿಗೆ ಬಂದರೆ ಎಣ್ಣೆ ಹೊಡಿಬೇಕು, ಇಲ್ಲ ಬಿಟ್ಟು ಬಿಡ್ಬೇಕು ರೀ.
ಹಾಂ
ಏನು ಮಾಡಕ್ಕೆ ಬರೋದಲ್ಲ ರೀ.
ಸರಿ.
ಎಕರೆ ಎಂಟು ಎಕರೆ ಹತ್ತಿ ಇಟ್ಟಿವಿ ರೀ.
ಹ್ಞೂ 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 ಹ್ಞೂ
ಎಲ್ಲ ತಪ್ಪಲ ಉದುರಿ ಬಿಡೋದು, ಏನಿಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ
ಚಿಗುರು ಬಂದರೆ ಎಣ್ಣೆ ಹೊಡಿಬೇಕು ರೀ.
ಹ್ಞೂ
ಎಣ್ಣೆ ಗೊಬ್ಬರ ಹಾಕ್ಬೇಕು ರೀ. ಇಲ್ಲಿದ್ರೆ ಇಲ್ರಿ,
ಹ್ಞೂ ಇವು ಯಾಕೆ ಕರ್ರಗಾಗ್ಯದಲ್ಲ ಬುಡ್ಡೆ?
ಬುಡ್ಡೆ ಕರಗಾತಾವ್ರಿ.
ಹ್ಞೂ ಜಾಸ್ತಿ ಮಳೆ ಆದರೆ ಅಂದರೆ ಈಗ ಲಾಸ್ ಎಲ್ಲ ಕಂಪ್ಲೀಟು.
ಮಳೆ ಜಾಸ್ತಿ ಆದ್ರೆ ಅಷ್ಟೇ ಹಣೆ ಬರ ಆಗದ್ರಿ. ಲಾಸ್ ರೀ ಇದು, ಏನು ಮಾಡಕ್ಕಿಲ್ರಿ.
ಹಾಂ, ಲೀಸ್ ಮಾಡಿರಾ ನಿಮ್ಮದು ಹೊಲ?
ಲೀಜ್ ರೀ ಒಂದು ಐವತ್ತು ಸಾವಿರ ಈತಕ್ಕೆ ಕೊಡ್ಬೇಕು, ಅಲ್ಲಿ ಒಂದು ಇಪ್ಪ ಮೂವತ್ತು ಸಾವಿರ ಕೊಡ್ಬೇಕು.
ಹ್ಞೂ ಹ್ಞೂ
ಎಲ್ಲ ಲೀಜನ್ ಹೊಲ. ನಂದು ಇರೋದು ಒಂದು ಎಕರೆ ಐತಿ ನನಗೆ, ಜಾಸ್ತಿ ಇಲ್ಲ ನನಗೆ.
ಹಾಂ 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 ಹಾಂ
ಆ ಭೂಮಿನೇ ಇಲ್ರಿ ನಮಗೆ. ಇಲ್ಲಿ ಈಗ ಗಿಡದ ಮುಂದೆ ಐತ್ರಿ, ಒಂದು ಎಕರೆ ಐತ್ರಿ.
ಲೀಸ್ ಮಾಡಿದ್ರಿ ನೀವು?
ಎಲ್ಲ ಲೀಜಿಗೆ ಮಾಡೀನಿ ರೀ.
ಎಷ್ಟು ಖರ್ಚು ಮಾಡಿರಿ ಈಗ?
ನಾ ಐದು ಲಕ್ಷ ಖರ್ಚಾಗ್ಯಾವ ರೀ. ಗಳೆವು ಕಳೆವು ಗಳೆವು ಕುಂಟಿ ಎಲ್ಲ ಎಣ್ಣೆ ಗೊಬ್ಬರ ಐದು ಲಕ್ಷ ಇದಕ್ಕೆ ಖರ್ಚು ಮಾಡೀವಿ ರೀ.
ಹ್ಞೂ ಎಲ್ಲ ಎತ್ತರ ಇದ್ದು ಹತ್ತಿ ಗಿಡ ಅಲ್ಲ?
ಅದು ಎತ್ತರ ಇದ್ರಿ ರೀ.
ಹ್ಞೂ ಹ್ಞೂ ಹ್ಞೂ
ಈ ಫಲ ಹಿಡಿದ ಮೇಲೆ ಕೆಳಗೆ ಗಿಡಕ್ಕೆ ಹಾಕಿ ಬಿಡ್ತಾವ್ರಿ. ಇದು ಒಡ ಹಚ್ಚಿರ್ಲಿಗೆ ಹೊಡಿಬೇಕು ಬೇಸ್ರಿ.
ಹ್ಞೂ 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 ಹ್ಞೂ
ಇದು ಮಾಲ್ ಕೂಡ ಬೆಸ್ಟ್ ಚಲೋ ಬರ್ತದೆ ರೀ.
ಹ್ಞೂ
ಈಗ ಇದು ಈಗ ಏನಾದ್ರೆ ಕೆಟ್ಟೋಗ್ಬಿಡ್ತದೆ ಇದು.
ಹ್ಞೂ
ಈ ನಮನೆ ಆಗೈತೆ ಈಗ.
ಅರ್ಧ ಬರೋದು, ಅರ್ಧ ಹಿಂಗೆ ಆಗದ್ರಿ. ಈಗ ಕಪ್ಪಗಾಗಿ ಬಿಡದ್ರಿ.
ಹ್ಞೂ
ಎಕ್ರಿಗೆ ಎಷ್ಟು ಕೊಡಕತ್ತೀರಿ? ಎರಡು ಸಾವಿರ ಕೊಡಿದ್ರಿ ಅವ, ಎರಡು ಸಾವಿರ ಹೋದ ವರ್ಷ ಬಂದಿಲ್ರಿ.
ಎರಡು ಸಾವಿರ ಹೋದ ವರ್ಷ ಬಂತಾ?
ಈ ಹೊಲಗಳು ಬರೋದಲ್ರಿ, ಲೀಜಿನ ಹೊಲ ಹೊಲ್ದವ್ರಿಗೆ ಹೋಗ್ತದೆ.
ಲೀಸಿನೊಲ ಹೊಲ್ದವ್ರಿಗೆ ಗೊತ್ತದ.
ಅದು ಎಷ್ಟು ಬಿದ್ದಾವ ಅವ್ರು ಹೇಳೋದಲ್ರಿ.
ಹ್ಞೂ ಒಟ್ಟು ನಿಮಗೆ ಲಾಸ್, ಬಂದಷ್ಟು ಬರಲಿ ಅಂತ.
ಏನು ರೀ ನಮ್ಗೆ ಲಾಸ್ ಅಷ್ಟೇ. ಮತ್ತೆ ಏನು ಮಾಡ್ತಾರೆ? ನಮ್ಗೆ ಗೊತ್ತಿಲ್ಲ, ಅವ್ರಿಗೆ ಮತ್ತಿಲ್ಲ ರೀ. ಅವ್ರು ಬಿಡಂತಾರ, ಅವ್ರ ಹೊಲ ಬಿಟ್ಬಿಡು, ಬೀಳ್ ಬೀಳಿ ಅಂತಾರ.
ಹ್ಞೂ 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 ಹೌದೌದು.
ಈ ನಮಗೇನದ ಇರಲ್ಲಪ್ಪ, ದೇವ್ರು ಅದು ಎಲ್ಲೇನ ಕೊಡ್ತಾನಲ್ಲ, ಒಂದಾದ್ರೆ ಒಂದಾರ ಕೊಡ್ತಾನಂತ ಒದ್ದಾಡ್ತೀವಿ. ಈ ವರ್ಷ ಈ ರೀತಿ ಆಗಿದೆ. ಈಗ ಈ ಗಿಡ ಬರೋದಲ್ರಿ, ಈಗ
ಹ್ಞೂ ಬರಲ್ಲ.
ಬರೋದಲ್ರಿ.
ಎಕರೆಗೆ ಹನ್ನೆರಡು ಕ್ವಿಂಟಲ್ ನಿರೀಕ್ಷೆಯಲ್ಲಿದ್ದವರಿಗೆ ಒಂದು ಕ್ವಿಂಟಲ್ ಹತ್ತಿ ಇಳುವರಿ ಬರುವುದು ಅನುಮಾನವಾಗಿದೆ. ಕೂಡಲೇ ಕೃಷಿ ಇಲಾಖೆ ಅಧಿಕಾರಿಗಳು ಆಗಮಿಸಿ ಪರಿಶೀಲಿಸಿ ಹಾನಿಯ ಅಂದಾಜು ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿ ರೈತರಿಗೆ ಪರಿಹಾರ ದೊರಕಿಸಿಕೊಡುವಂತೆ ರೈತರು ಆಗ್ರಹಿಸಿದ್ದಾರೆ.